ಇಲ್ಲಿ ನಾನೊಂದು horse ranch cafe ಅಂತ ಒಂದಿದೆ, ತುಂಬಾ ಅದ್ಭುತವಾಗಿದೆ. ಯಾರ ಮಂಗಳೂರು ಬಂದವರು ಬನ್ನಿ, ಇಲ್ಲಿ ಫೋಟೋ ಶೂಟ್ಸ್ ಎಲ್ಲ ಇದೆ, ಮಾಡ್ಬೋದು. ನಾನು ಇವಾಗ ಹೋಗ್ತಾ ಇದ್ದೀನಿ ನೋಡೋಣ ಅಂತ. ಮತ್ತೆ ಇಲ್ಲಿ ಏನೇನು ಆಕ್ಟಿವಿಟಿ ಫೋಟೋ ಶೂಟ್ಸ್ ಎಲ್ಲ ಮಾಡಿ, ಓ ಇದೆಲ್ಲ ಹೊಗೆ ಬರ್ತಾರದು ಅದಕ್ಕೆನಾ?
ಮತ್ತೆ ಫೋಟೋ ಶೂಟು ಫೋಟೋ ಶೂಟ್ ಮಾಡ್ಬೋದು. ಎಸ್, ಇದು ಫಾಗ್ ಎಲ್ಲ ಹಾಕಿದೆ ನಾವು ಒಳ್ಳೆ.
ಓ ಫಾಗ್ ಎಲ್ಲ ಹಾಕಿದ್ದಾರೆ ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕೆ. ನೋಡಿ ಇದೆಲ್ಲ ಪ್ರಾಪ್ಸ್ ಎಲ್ಲ ಇಟ್ಟಿದ್ದಾರೆ. ಹೊಗೆ ಒಳಗಡೆ ನಾನೇ ಮುಚ್ಕೋತಾ ಇದ್ದೀನಿ, ಅಷ್ಟು ಅದ್ಭುತವಾಗಿದೆ. ಮತ್ತೆ ಇಲ್ಲೆಲ್ಲ ಕುದುರೆ ನೋಡ್ದಂಗಾಯ್ತು ಸರ್.
ಎಸ್, ಕುದುರೆ ಕೂಡ ಉಂಟು ಇಲ್ಲಿ.
ಕುದುರೆ ಕೂಡ ಉಂಟಲ್ಲ. ನಮಸ್ತೆ ಗೆಳೆಯರೆ, ನಾನು ಈಗ ಮಂಗಳೂರಿನ kadri ಪಾರ್ಕ್ ಹತ್ರ ಇದ್ದೀನಿ. kadri ಪಾರ್ಕ್ ಹತ್ರ ಇಲ್ಲಿ ಒಂದು ವಾಕ್ ಹೋಗ್ಬೇಕು. ಎಷ್ಟು ಮಜಾ ಇರುತ್ತೆ ಅಂದ್ರೆ ಅದ್ರದ್ದು ಹೇಳಕ್ತಿರೋದು ಅಷ್ಟಿದೆ. ಇಲ್ಲಿ ನಾನೊಂದು horse ranch cafe ಅಂತ ಒಂದಿದೆ. ಸಿಟಿ ಸ್ಮಾರ್ಟ್ ಸಿಟಿ ಮಾಡೋ ಅಂತ ಪ್ಲಾನ್ ಒಳಗಡೆ ಇದು ಬಂದಿದೆ, ತುಂಬಾ ಅದ್ಭುತವಾಗಿದೆ. ಯಾರ ಮಂಗಳೂರು ಬಂದವರು ಬನ್ನಿ, ಇಲ್ಲಿ ಫೋಟೋ ಶೂಟ್ಸ್ ಎಲ್ಲ ಇದೆ, ಮಾಡ್ಬೋದು. ನಾನು ಇವಾಗ ಹೋಗ್ತಾ ಇದ್ದೀನಿ ನೋಡೋಣ ಅಂತ. ಇಲ್ಲಿ ನಮ್ಮ ಗೆಳೆಯರಿದ್ದಾರೆ. ಸರ್ ನಿಮ್ಮ ಹೆಸರು?
ನನ್ನ ಹೆಸರು Charan ಸರ್.
Charan ಅಂತನಾ?
ಎಸ್, ಹಾಂ,
ಓಕೆ, ತುಂಬಾ ಅದ್ಭುತವಾಗಿ ಎಲ್ಲ ಅರೇಂಜ್ ಮಾಡಿದ್ದೀರಾ.
ಎಸ್ ಎಸ್ ಹೌದು.
ಇಲ್ಲಿ ಏನೇನು ಮಾಡ್ಕೋಬೋದು ಸರ್?
ಇಲ್ಲಿ ನಮ್ಮದು ಇದು ಮಂಗಳೂರು ಮೈನ್ ಪ್ಲೇಸಲ್ಲಿ ಇದೆ ಅದು kadri kadri ಅಂತ ಇಲ್ಲಿ ಪಾರ್ಕ್, kadri ಪಾರ್ಕ್ ಅಂತ.
ಹಾಂ ಹಾಂ
ಇಲ್ಲಿ ಎಲ್ಲ ಸ್ಟೂಡೆಂಟ್ಸ್, ಪೇರೆಂಟ್ಸ್ ಎಲ್ಲ, ಫ್ಯಾಮಿಲೀಸ್ ಎಲ್ಲ ಬರ್ತಾರೆ ಬರ್ತಾರೆ ಇಲ್ಲಿ.
ಓಕೆ ಹಾಂ ಹಾಂ
ಇಲ್ಲಿ ಟೆಂಪಲ್ ಕೂಡ ಹತ್ರ ಇದೆ. ಸೊ ನಾವು ಐಡಿಯಾದಿಂದ ನಾವು ಇಲ್ಲಿ ಒಂದು ಕೆಫೆ ಮಾಡಿದ್ದು, horse ranch ranch cafe ಅಂತ.
ಓಕೆ ಹಾಂ ಹಾಂ ಓಕೆ ಓಕೆ ಓಕೆ
ಇಲ್ಲಿ ಎಲ್ಲ ಐಟಮ್, ವೆಜ್ ಐಟಮ್ ಎಲ್ಲ ನಮ್ಮದು ಎಲ್ಲ ರೆಡಿ ಉಂಟು.
ಹಾಂ
ಜ್ಯೂಸ್ ಐಟಮ್, ಐಸ್ ಕ್ರೀಮ್ಸ್ ಎಲ್ಲ ಅವೈಲೇಬಲ್ ಉಂಟು.
ಹಾಂ ಹಾಂ
ನೀವು ಇಲ್ಲಿ ಬರ್ಬೋದು.
ಐಸ್ ಕ್ರೀಮ್ ಎಲ್ಲ ಫುಲ್ ಎಲ್ಲ ಕೆಫೆಗೆ ಏನೇನು ಇದೆ ಇದು.
ಎಸ್, ಎಲ್ಲ ಕೆಫೆ ಎಲ್ಲ, ಮತ್ತೆ ಫೋಟೋ ಶೂಟು ಫೋಟೋ ಶೂಟ್ ಮಾಡ್ಬೋದು.
ಮತ್ತೆ ಇಲ್ಲಿ ಏನೇನು ಆಕ್ಟಿವಿಟಿ ಫೋಟೋ ಶೂಟ್ಸ್ ಎಲ್ಲ ಮಾಡಿ, ಓ ಇದೆಲ್ಲ ಹೊಗೆ ಬರ್ತಾರದು ಅದಕ್ಕೆನಾ?
ಎಸ್, ಇದು ಫಾಗ್ ಎಲ್ಲ ಹಾಕಿದೆ ನಾವು ಒಳ್ಳೆ.
ಓ ಫಾಗ್ ಎಲ್ಲ ಹಾಕಿದ್ದಾರೆ. ಬನ್ನಿ, ಈ ಹೊಗೆ ಒಳಗಡೆ ನೀವು ನಡ್ಕೋಗ್ತಾ ಇದ್ರೆ ಅದ್ರ ಮಜಾನೇ ಬೇರೆ ಇದೆ.
ಒಳ್ಳೆ ಒಳ್ಳೆ ಮಜಾ ಆಗ್ತದೆ. ಎಸ್ ಎಸ್ ಎಸ್
ಫಾಗ್ ಅಂದ್ರೆ ನಿಮ್ಗೆ ಫಾಗ್ ಅಂತ ಅಂತಂದ್ರೆ ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕೆ ನೋಡಿ ಇದೆಲ್ಲ ಪ್ರಾಪ್ಸ್ ಎಲ್ಲ ಇಟ್ಟಿದ್ದಾರೆ. ಬಂದವರೆಲ್ಲ ಅದ್ಭುತವಾಗಿ ಇಲ್ಲಿ ಫೋಟೋ ಶೂಟ್ ಮಾಡ್ಕೋಬಹುದು. ಮತ್ತೆ ಕೆಫೆನೂ ಇದೆ ಅಲ್ವಾ sir? Veg veg non veg ಎಲ್ಲ ಇದೆಯಾ?
ವೆಜ್ ಮಾತ್ರ ನಾವು ಇಲ್ಲಿ.
ವೆಜ್ ಮಾತ್ರ ಇದೆ.
ಎಸ್ ಎಸ್
ಹಾಂ ಓಕೆ ಓಕೆ. ಮತ್ತೆ ಇಲ್ಲೆಲ್ಲ ಕುದುರೆ ನೋಡ್ದಂಗಾಯ್ತು ಸರ್.
ಎಸ್, ಕುದುರೆ ಕೂಡ ಉಂಟು ಇಲ್ಲಿ.
ಕುದುರೆ ಕೂಡ ಉಂಟಲ್ಲ.
ಇಲ್ಲಿ ಆ ಕಡೆ ಸ್ವಲ್ಪ.
ಹಾಂ ಓಕೆ ಓಕೆ, ತುಂಬ ಚೆನ್ನಾಗಿದೆ. ಈಗ ಅವ್ರು ರೆಡಿ ಮಾಡ್ತಾ ಇದ್ರು, ನಾನು ಇಲ್ಲಿ ಬಂದೆ ಸುಮ್ಮನೆ ಹಾಗೆ ನೋಡೋಣ ಅಂತ. ಅದ್ಭುತವಾಗಿ ಕಾಣಿಸ್ತು. ಹೊಗೆ ಒಳಗಡೆ ನಾನೇ ಮುಚ್ಕೋತಾ ಇದ್ದೀನಿ, ಅಷ್ಟು ಅದ್ಭುತವಾಗಿದೆ. ಮತ್ತೆ ಎಲ್ಲ ಕಪಲ್ಸ್ ಎಲ್ಲ ಬಂದು ಇಲ್ಲಿ ಆರಾಮಾಗಿ ಕೂತ್ಕೊಂಡು ಇದೆಲ್ಲ ಮಾಡ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಮಂಗಳೂರಲ್ಲಿ ಈ ಥರ ಸೆಟಪ್ ಮಾಡಿದ್ದಾರೆ ಅನ್ನೋದೇ ಗೊತ್ತಿತ್ತಿಲ್ಲ, ಒಂದು ಅದು ಒಳ್ಳೆ ಖುಷಿ ಕೊಡ್ತು ಸ್ನೇಹಿತರೆ. ಇಲ್ಲಿ ಮತ್ತೆ ನೋಡಿ ಇಲ್ಲೆಲ್ಲ ಹಾರ್ಸ್ ರೈಡ್ ಎಲ್ಲ ಇದೆ, ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕ್ಕೂ ನಿಮ್ಗೆ ನೋಡಿ ಎಲ್ಲ ಬರ್ತಾ ಇದ್ದಾರೆ ಹುಡುಗರುಗಳು. ಆ ಹಾಂ ಹಾಂ ತುಂಬ ಚೆನ್ನಾಗಿದೆ ಫೋಟೋ ಶೂಟ್ ಕೆಫೆ.
ಇಷ್ಟು ಹೇಳ್ತಾ ಹಾರ್ಸ್ ರ್ಯಾಂಚ್ ಕೆಫೆಗೆ ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿ ಯಾರು ಫೋಟೋ ಶೂಟ್ ಮಾಡ್ಸೋ ಅಂಥವ್ರು ಮಾಡಿಸಿ. mangalore ಬಂದಾಗ ಅಥವಾ ಮಂಗಳೂರಲ್ಲಿ ಇರೋರು ಎಲ್ಲರೂ, ಯಾರಿಗಾರು ಗೊತ್ತಿದ್ದವರು ಗೊತ್ತಿಲ್ಲದಿದ್ದವರು ಎಲ್ಲರೂ ಬಂದು ಒಂದು ಅದ್ಭುತವಾಗಿದೆ ಜಾಗನ ಎಂಜಾಯ್ ಮಾಡಿ. ಕೆಫೆಲ್ ಕೂತೋಗಿ ಏನು ಫೋಟೋ ಶೂಟೇ ಮಾಡಿಸ್ಕೋಬೇಕು ಅಂತ ಏನಿಲ್ಲ, ಕೆಫೆಲ್ ಕೂತು ಹೋಗ್ಬೋದು, ಅಷ್ಟು ಅದ್ಭುತವಾಗಿದೆ. ಖುಷಿ ಆಯಿತು ನನಗೆ ನೋಡಿ, ಫುಲ್ ಎಲ್ಲ ಪ್ರಾಪ್ ಸೆಟ್ ಎಲ್ಲ ನೋಡಿ. ಆಹಾ, ಫಾಗೆಲ್ಲ ಬರೋದಕ್ಕೂ ಅದಕ್ಕೂ ಫೋಟೋಸ್ ಎಲ್ಲ ಚಿಂದಿಯಾಗಿ ಬರುತ್ತೆ. ನೋಡೋಣ, ನಾನು ಒಂದು ಸಣ್ಣ ಪುಟ್ಟ ರೀಲ್ ಮಾಡ್ಕೊ ಹೋಗ್ತೀನಿ, ನೋಡೋಣ. ಇಷ್ಟು ಹೇಳ್ತಾ ಈ ಅಡ್ರೆಸ್ ಎಲ್ಲಿದೆ ಅನ್ನೋದು ನಾನು ನಿಮ್ಗೆ ಹಾಕ್ತೀನಿ, ಇವ್ರ ಫೋನ್ ನಂಬರ್ ಹಾಕ್ತೀನಿ. ಯಾರು ಫೋಟೋ ಶೂಟ್ಸ್ಗೆಲ್ಲ ಅದು ಅವ್ರದ್ದೇ ಅದೊಂದು ಚಾರ್ಜಸ್ ಇರುತ್ತೆ, ಅದೆಲ್ಲ ನೀವು ಫೋನ್ ಮಾಡ್ಕೊಂಡು ನೀವೇ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.